ನಮ್ಮ ಬಾಸುನು ಇವತ್ತು ಐಕ್ಯಂಟ್ರಿ ಆಗಿರ್ತದೆ ಇನಾಗ್ರೇಷನ್ ಸೊ ಇದಕ್ಕಿಂತ ವಿಶೇಷ ಇನ್ನೇನು ಇಲ್ಲ ದಿಸ್ ಇಸ್ ದ ಸ್ಪೆಷಲ್ ದಿಸ್ ಇಸ್ ವೆರಿ ವೆರಿ ಸ್ಪೆಷಲ್ ಟು ರುದ್ರಾಕ್ಷಿಗ್ರೀವ ವಿಶೇಷತೆ ಮಗಳ ಹೆಸರು ರುದ್ರಾಕ್ಷಿ ಡಿಸರ್ಚ್ ಅಂತ ಮಗನ ಹೆಸರು ಹಯಗ್ರೀವ ಡಿಸರ್ಚ್ ಅಂತ ರುದ್ರಾಕ್ಷಿ ಅಂತ ನಾವು ಹೆಸರನ್ನ ನಾನು ನನ್ನ ಎಂಟ್ರಿ ತುಂಬ ಪರ್ಟಿಕ್ಯುಲರ್ ಆಗಿದ್ವಿ ಒತ್ತಕ್ಷರ ಒತ್ತಕ್ಷರ ಇರಬೇಕು ತುಂಬ ಪವರ್ಫುಲ್ಲಾಗಿರಬೇಕು ಹೆಸರು ಅಂತ ಹುಡುಕ್ತಾ ಇದ್ರು ಮತ್ತು ಅವ್ರ ಸ್ಟಾರ್ಟಿಂಗ್ ವರ್ಲ್ಡ್ ಅನ್ನೋದು ಇರುತ್ತಲ್ಲ ಸೊ ಅದಕ್ಕೆ ಹುಡುಕಿದಾಗ ನಮಗೆ ತುಂಬ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಫೈನಲಾಗಿ ನಾವು ಚೂಸ್ ಮಾಡಿದ್ದು ಅಂತ ಅದಾದಮೇಲೆ ವಿಷ್ಣು ಅವತಾರ ಅಂದರೆ ಹಯಗ್ರೀವ ಪಂಚಮುಖಿ ಆಂಜನೇಯನಲ್ಲಿ ಅದು ಒಂದು ಅವತಾರ ಹಯಗ್ರೀವನ ಅವತಾರ ಸೊ ನಾವು ಮುಂಚೆನೇ ಫಿಕ್ಸ್ ಆಗೋಗಿತ್ತು ಈ ಹೆಸರು ಎರಡು ಫಿಕ್ಸ್ ಆದಮೇಲೆ ನಾವು ತುಂಬ ಹೆಸರುಗಳನ್ನ ಹುಡುಕಿ ನಾನು ನನ್ನ ಹಿಂಟಿ ತುಂಬ ಒಂದು ಮಾತ್ರ ಪರ್ಟಿಕ್ಯುಲರಾಗಿ ಅಂದ್ಕೊಂಡಿದ್ವಿ ಯಾವುದು ಫ್ಯಾನ್ಸಿಯಾಗಿ ಹೆಸರು ಇಡಬಾರ್ದು ನಮ್ಮ ಸಂಸ್ಕಾರದ್ದು ಹೆಸರು ನಮ್ಮ ನಮ್ಮ ಹಿರಿಯರಿಗೆ ಇಷ್ಟ ಆಗುವಂಥ ಹೆಸರು ಇಡಬೇಕು ಮತ್ತಕ್ಷರ ಇರಬೇಕು ಎಸ್ಪೆಷಲಿ ಅನ್ನೋದು ಒಂದಿತ್ತು ಸೊ ಫೈನಲಿ ಇವತ್ತು ಮಕ್ಕಳು ನಾಮಕರಣ ಆಯಿತು ಆಗ್ಲಿ ಹೇಳಿದಂಗೆ ಮಗಳ ಹೆಸರು ಹೆಸ್ರುದ್ರಾಕ್ಷಿ ಡಿಸರ್ಜ ಮಗಳ ಹೆಸರು ನೀವೇ ಹೇಳಿದ್ದ ನಾ ಇಬ್ಬರು ಮ್ಯೂಚುವಲಾಗೇ ಮಾಡಿದ್ದಿತ್ತು ರುದ್ರಾಕ್ಷಿ ಮತ್ತು ಹೈಕ್ ರಿವ ಎರಡು ನಾನೇ ಫಸ್ಟ್ ಹೇಳಿದ್ದಿತ್ತು ಅದಾದಮೇಲೆ ಇನ್ನೂ ಲಿಸ್ಟ್ ತುಂಬ ಮಾಡ್ಕೊಂಡಿದ್ವಿ ತಿರ್ಗಾ ಫೈನಲ್ ಆಗಿಲ್ಲ ನಾವು ಇದನ್ನು ಮಾಡಿದ್ರೆ ಬೆಟ್ರ್ ಅಂತ ಅಂದ್ಕೊಂಡು

ನಾಮಕರಣ ಮಾಡಬಾರ್ದು ಅಂತ ಅದಕ್ಕೆ ಮುಂದೂಡಿದ್ವಿ ಸೊ ಇಬ್ರಿಗೂ ಇವತ್ತು ಒಟ್ಟಿಗೆ ಮಾಡ್ಬಾರ್ದೀವಿ ಆ್ಯಂಡ್ ವಿಶೇಷ ಏನು ಅಂದರೆ ಹನ್ನೆರಡು ಇಪ್ಪತ್ತಕ್ಕೆ ಅಲ್ಲಿ ಅಯೋಧ್ಯೆಯದು ಉದ್ಘಾಟನೆ ಟೈಮಿಂಗಲ್ಲೇ ನಾವಿಲ್ಲಿ ಆಂಜನೇಯನ ಪೂಜೆ ಎಲ್ಲ ಪೂಜೆ ಮುಗಿಸಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು ಮತ್ತು ನಾಮಕರಣ ಎರಡು ಮುಗಿಸೋದಕ್ಕೆ ಕನೆಕ್ಟ್ ಟ್ವೆಲ್ ಟ್ವೆಂಟಿ ನಾವಿಲ್ಲಿ ಆಂಜನೇಯನ ಪೂಜೆ ಮಾಡಿದ್ವಿ ಸೊ ಇಟ್ ಈಸ್ ವೆರಿ ಸ್ಪೆಷಲ್ ಟು ಎಂಗೇಜ್ಮೆಂಟ್ ಒಂದು ಆಗಿದ್ರಿ ಮದುವೆ ಕೂಡ ಒಂದು ಬೇರೆ ಥರದೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಸೊ ಇವತ್ತಿನ ಈ ಒಂದು ಅಟ್ಮಾಸ್ಪಿಯರು ಇದು ಕೂಡ ಒಂದು ವಿಶೇಷವಾಗಿದೆ ಥೀಮ್ ಥೀಮ್ ಅಂತ ಏನಿಲ್ಲ ಇದು ಬ್ಯಾಕ್ ಡ್ರಾಪಲ್ಲ ನಾವೇ ಸೆಲೆಕ್ಟ್ ಮಾಡಿದ್ದು ಹೋಮ್ ವರ್ಕ್ ಮಾಡಿದ್ದಿತ್ತು ಮೋಹನ್ ಬಿಕ್ಕಿ ಅವರವರು ಸೆಟ್ ಕೊಟ್ಟರು ಮತ್ತು ನಮ್ಮ ಹುಡುಗ ರಾಕಿ ಅಂತ ಹೇಳಿದ್ರು ಸೊ ಇವರು ಇದ್ದರು ಸೇರಿಕೊಂಡು ಇದನ್ನು ಮಾಡಿದ್ದಿತ್ತು ನಿಮ್ಗೆ ಯಾಕೆ ನಾನು ಇದು ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ ಆಲ್ಮೋಸ್ಟ್ ಎಲ್ಲ ಅವ್ರದ್ದೇನೆ ನಾವು ಅದಕ್ಕೊಂಚೂರು ಈ ಹಿಂಗೆ ಒಂಚೂರು ಚೇಂಜಸ್ ಹೇಳ್ಬೋದು ಅಷ್ಟೇ ಸೊ ಆಲ್ ಕ್ರೆಡಿಟ್ ಗೋಸ್ ಟು ಮೈ ಟೀಮ್ ಅಶ್ವಿನ್ ಅವರಾಗಿರ್ಬೋದು ಅವರಾಗಿರ್ಬೋದು ಸೆಂಟಲ್ ಸಾಕಷ್ಟು ಇದ್ದಾರೆ ಸೊ ಈ ಟೀಮ್ಗೆನೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಅವರುಗಳು ಯಾರೂ ಇಲ್ಲ ಅಂದಿದ್ರು ಇಷ್ಟು ಆರ್ಗನೈಸ್ಡ್ ಆಗಿ ನಾವು ಮಾಡೋಕ್ಕಾಗ್ತಾ ಇರ್ತೀವಿ ಸೊ ಥ್ಯಾಂಕ್ಸ್ ಟು ಮೈ ಟೀಮ್ ಅಂತ ಹೇಳೋದಕ್ಕೆ ಇಷ್ಟ ಸಂಜಯ್ ದತ್ತವರು ಕೂಡ ಬಂದು ಹೋದರು ಹಾಂ ಸಂಜಯ್ ದತ್ ಕೂಡ ಬಂದಿದ್ರು ಮಗ ಇಬ್ಬರಿಗೂ ವಿಶ್ ಮಾಡಿದ್ರು ಅದೇ ಸಂಜಯ್ ಇದ್ದಾಗ ಸರ್ ಬಂದು ಪಾಪ ಅವರು ಶಿವನ್ ಭಕ್ತರು ಅವರು ರುದ್ರಾಕ್ಷಿ ಅಂತ ಕೇಳಿದ ತಕ್ಷಣ ತುಂಬಾ ಖುಷಿಪಟ್ಟರು ಆ್ಯಂಡ್ ಐಯಲಿ ಹ್ಯಾಪಿ ಸರ್ ಬಂದು ಇದಕ್ಕೆ ಬಂದು ಸುಮಾರು ಒಂದು ಎರಡು ಅವರ್ ಇಲ್ಲಿತ್ತು ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು ನಾನು ಹಣ ಹಿಂಗಿದೆ ಬರಬಹುದಾ ಅಂತ ಕೇಳಿದ್ದು ಏ ನೀನು ನನ್ನ ತಮ್ಮ ಇದ್ದ ಹಂಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತೀನಿ ಅಂತ ಹೇಳಿದ್ರು ಏನು ಫಾಲೋಅಪ್ಸ್ ಇಲ್ದೂ ಅವರು ಅವ್ರ ದೊಡ್ಡ ಮನಸ್ಸು ಅವ್ರದ್ದು ಒಳ್ಳೆ ಮತ್ತು ಮಕ್ಳಿಗೆ ಬಂದು ಆಶೀರ್ವಾದ ಮಾಡ್ರು ನಾನು ಸರ್ ಬಸ್ ಇದಕ್ಕಿಂತ ಇನ್ನು ನನಗೆ ಎಲ್ಲದಕ್ಕಿಂತ ವಿಶೇಷ ಏನು ಅಂದರೆ ಈ ಜಾಗದಲ್ಲಿ ಐ ಸ್ಟ್ರಾಂಗ್ಲಿ ಬಿಲೀವ್ ನಮ್ಮ ಅಣ್ಣ ಇದನ್ನು ಅಂತ ಆ್ಯಂಡ್ ಏನು ಮಾಡಿದ್ರು ಇಲ್ಲೇ ಮಾಡ್ತಾ ಇರೋದಕ್ಕೆ ಕಾರಣವೂ ನಮ್ಮ ಅಣ್ಣ ಇದ್ದಾನೆ ಅವ್ನ ಜೊತೆಗೆ ನಾವು ಮಾಡ್ತಾ ಇದ್ದೀವಿ ಅಂತ ಸೊ ಇದೆಲ್ಲ ಪಾಸಿಟಿವ್ ಅದೇ ಕೇಳ ಅಂತ ಈ ದಿನದ ಜೊತೆಗೆ ಜಾಗದ ವಿಶೇಷತೆ ಮತ್ತು ಇಲ್ಲೇ ಮಾಡಬೇಕಂತ ಪ್ಲ್ಯಾನ್ ಆಗಿದ್ದರ ಬಗ್ಗೆ ಅದೇ ಅನ್ನ ಇದನ್ನು ಅನ್ನೋದೇ ಅದಕ್ಕಿಂತ ದೊಡ್ಡ ವಿಶೇಷ ಏನಿಲ್ಲ ಅದೇ ಅನ್ನ ಇದೇನೆ ಅನ್ನೋದೇ ಎಲ್ಲರಿಗೂ ಮತ್ತು ನನಗಾಗಲಿ ಅಂಕಲ್ಲು ಹೆಂಡತಿ ಮಕ್ಕಳಿಗೆ ಎಲ್ರಿಗೂ ಇಲ್ಲೇ ಇಷ್ಟ ಸೊ ಅಂಕಲು ಕೂಡ ರಾಮ ಭಕ್ತರು ಅದರಲ್ಲೂ ಅವ್ರಿಗೂ ಇನ್ವಿಟೇಷನ್ ಮೋದಿ ಸರ್ ಅವರು ಕೂಡ ಭೇಟಿಯಾಗಿದ್ದರು ಈ ಒಂದು ಕಾರ್ಯಕ್ರಮ ಅಂದರೆ ನಾನು ಕೂಡ ಅಯೋಧ್ಯೆಗೆ ಹೋಗ್ತಾ ಅಂತ ಹೇಳ್ತಾ ಇದ್ರು ಇಲ್ಲ ಇದು ಮನೆ ಕಾರ್ಯಕ್ರಮನೇ ಅಲ್ವಾ ಸೊ ಎಲ್ಲರೂ ಒಂದು ದಿವಸ ಇಡೀ ಫ್ಯಾಮಿಲಿ ಅಯೋಧ್ಯೆಗೆ ಹೋಗ್ತೀವಿ ರುದ್ರಾಕ್ಷಿ ಮಗನೇ ಇದು ರಾಮಾಯಣದಲ್ಲಿ ಬರುವಂಥ ಹೆಸರು ತುಂಬಾ ಪವರ್ಫುಲ್ ಆಗಿರುವಂಥದ್ದು ಮತ್ತೆ ರುದ್ರಾಕ್ಷಿ ಅಂತಂದ್ರೆ ಅದಕ್ಕೆ ಒಂದು ದೇವರು ಭಕ್ತಿ ಶಿವನ ಮೂಡುವಂಥ ರುದ್ರಾಕ್ಷಿ ಅಂದ್ರೆ ಷಣ್ಮು ಸೊ ತುಂಬ ವಿಶೇಷವಾಗಿರ್ತದೆ ಹೆಸರು ಮತ್ತೆ ವತಾಕ್ಷರಾಗ್ಷ ಮೈನ್ ರೀಸನೇ ಅದು ಹಯಗ್ರೀವ ಅಂದರೆ ವಿಷ್ಣು ಅವತಾರ ಸೊ ತುಂಬ ಪವರ್ಫುಲ್ ಆಗಿ ಇರಬೇಕು ನಮ್ಮ ಹೆಸರು ಅನ್ನಿಸ್ಬೇಕು ಅನ್ನೋದಕ್ಕೆ ಇದು ರೀಸನ್ ನಾವು ಇದನ್ನು ಬಿ ಮೇಕ್ ಶೋರ್ ಪವರ್ಫುಲ್ ಆಗಿರಬೇಕು ಅನ್ನೋದೇ ಈ ಇಡಬೇಕು ಅಂದಾಗ ಶಾಸ್ತ್ರೋತ್ವಾಗೇ ಇಟ್ಟಿವೆ ಇಲ್ಲ ಸುಮ್ಮನೆ ರ್ಯಾಂಡಮ್ ಆಗಿ ತುಂಬ ಶಾಸ್ತ್ರೋತ್ವಾಗಿ ಕೇಳಿ ತುಂಬಾ ತುಂಬ ಜನನ ಕೇಳಿ ಕರೆಕ್ಟಾಗೇ ಸಂಪ್ರದಾಯ ಪ್ರಕಾರನೇ ಮಾಡಿ ಮನೇಲಿ ಕರೆ ಹೆಸರು ಏನು ಹೆಸ್ರು ಇವಾಗ ಇಟ್ಟಿದ್ದೀವಿ ಹೆಸರು ಇವರಿಗೆ ಮಗಳಿಗೆ ನಾನು ದೇವ್ರೆ ಅಂತ ಕರಿತೀನಿ ಏ ಮಗಳೇ ದೇವ್ರೆ ಅಂತ ಕರಿತೀನಿ ಮಗನ ಏನೋ ಮಗನೇ ಅಂತಿತ್ತು ಈಗ ಇನ್ಮೇಲೆ ಹೆಸರು ಕರಿತಾ ಇನ್ನೇನು ನಿಟ್ಟಿನ ಹೋಗ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲ ವೀಕ್ಷಕರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಹಾಗೆ ನನ್ನ ಮಕ್ಕಳ ಮೇಲೆ ಇರಲಿ ಆ್ಯಂಡ್ ಆಲ್ಸೋ ಮಾಧ್ಯಮದವರಿಗೆ ಪತ್ರಕರ್ತರಿಗೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಸಪೋರ್ಟ್ ಇಂದ ಇವತ್ತು ಫಂಕ್ಷನ್ಸ್ ಚೆನ್ನಾಗ್ ಆಯ್ತು ಲವ್ ಯು ಆಲ್ ತಂಗ್ ಸುಮ್ ಜಯ ಅನ್ಸಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ